ಓಂ ನಮಃ ಶಿವಾಯ. ಗುರುವೇ ತಿಪ್ಪೇಶ.
ನಮಸ್ಕಾರ ಚೇರ್ಮನ್ರಿಗೆ.
ನಮಸ್ಕಾರ ವೀರಮ್ಮನವ್ರಿಗೆ.
ನಮಸ್ಕಾರ.
ನಮಸ್ಕಾರ ಭೀಮೇಶಿ. ಏನ್ ವೀರಮ್ಮನವರೇ, ಮಗನ ಸಮೇತ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದೀರಿ?
ಹೌದ್ರಿ ಅಪ್ಪ, ನಮ್ಮ ಭೀಮೇಶ್ಗೆ ಪಂಚಾಯತಿ ಆಫೀಸಲ್ಲಿ ಸೆಕ್ರೆಟರಿ ಕೆಲಸ ಸಿಕ್ಕಿದ್ರೆ ದೇವರಿಗೆ ಅಭಿಷೇಕ ಮಾಡಿಸ್ತೀವಿ ಅಂತ ಹರಕೆ ಹೊತ್ತಿದ್ವಿ.
ಅಂತೂ ದೇವರ ದಯದಿಂದ ನಮ್ಮ ಪ್ರಯತ್ನದಿಂದ ಭೀಮೇಶಿಗೆ ಕೆಲಸ ಸಿಕ್ಕಿದೆ. ಮನೇಲಿ ಏನು ಹಬ್ಬದ ಅಡುಗೆನೇ ಮಾಡಿರ್ಬೇಕು
ಹೋಳಿಗೆ ಅಡಿಗೆ ಮಾಡಿಸಿದೀವ್ರಿ. ಭೀಮೇಶ್ ಹೇಳಿದ್ನಲ್ಲ ಕರ್ಕೊಂಡ್ ಬಾ ಅಂತ ಚೇರ್ಮನ್.
ಚೇರ್ಮನ್, ನಮ್ಮ ತಾಯಿರು ಹೇಳಿದ್ರು ಚೇರ್ಮನ್ರ ನಮ್ಮ ಮನೆಗೆ ಊಟಕ್ಕೆ ಕರೀರಿ ಅಂತ. ಆದ್ರೆ ನಿಮ್ಮಂತ ದೊಡ್ಡ ಶ್ರೀಮಂತರು ನಮ್ಮಂತ ಬಡವರ ಮನೆಗೆ ಬರ್ತಿರೋ ಇಲ್ವೋ ಅಂತ ಕರೀಲಿಲ್ಲ.
ಅಲ್ವೋ ಭೀಮೇಶಿ? ನಾವು ನೀವು ಸ್ನೇಹಿತರು ಅಂದಾಗ ಇದರಲ್ಲಿ ಸಿರಿತನ ಏನು ಬಂತು? ನೀವು ಕರೀದಿದ್ರು ಊಟಕ್ಕೆ ನಾನು ಬರೋನೆ.
ನೋಡಪ್ಪ, ಅದಕ್ಕೆ ಹೇಳೋದು ತುಂಬಿದ ಕೊಡ ಯಾವತ್ತು ತುಳ್ಕಲ್ಲ ಅಂತ.
ಹೌದು.
ತುಂಬಿದ ಕೂಡ ಯಾವತ್ತೂ ತುಳ್ಕೋದಿಲ್ಲ. ಅರ್ಧಂಬರ್ಧ ಇದ್ದಿದ್ದೆ ದೊಳಕ್ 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 ದುಡುಕಂತ ಇರ್ತೈತೆ.
ಅಲ್ಲ ಪಕ್ಯಾ, ನೀನು ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ಯಲ್ಲ?
ಅಪ್ಪ, ಅಮ್ಮವು ಅಭಿಷೇಕ ಇಟ್ಕೊಂಡಿದ್ದೀವಿ ಅಂದ್ರು, ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದೆ.
ಗುರುವೇ ತಿಪ್ಪೇಶ,
ಸ್ವಾಮಿ ಊರು ಬಸವ.
ನೀನ್ ಹೆಂಡ್ತಿನೂ ಬಂದ್ಬಿಟ್ಟಿದ್ದಾಳಲ್ಲ?
ಮತ್ತೆ ನನ್ನ ಬೆನ್ನು ಹತ್ತು ಬಿಡ್ತಾಳ್ರಿ, ಯಾಕೆ ಬಿಡೋದಿಲ್ಲ.
ನೀನ್ ಎಲ್ಲೋದ್ರೂ ಜೊತೆಲಿ ಬರ್ತಾ ಇರ್ತಾಳೆ.
ನಂಬಿಕೆ ಇಲ್ಲ ಅವಳಿಗೆ.
ಎಲ್ಲ ಸೇರಿದ್ದೀರಿ, ಚೆನ್ನಪ್ಪಗೌಡನೇ ಕಾಣಿಸ್ತಿಲ್ವಲ್ಲೋ?
ಚೆನ್ನಪ್ಪ ಗೌಡ,
ಏನು ಏ ತಡೆಯವ, ಈಗ ದೇವರಿಗೆ ಹುಲ್ಲು ತಿನ್ನಿಸ್ತೀನಿ.
ಏನ್ ಮಾಡಕತ್ತೀಯೋ? ಬಾರೋ ಯಪ್ಪ.
ಏನೋ ದೇವರಿಗೆ ಹುಲ್ಲು ತಿನ್ನಿಸ್ತಾನಂತಲ್ಲೋ.
ಮೇವು ಮೇವು ಹಾಕ್ತಾ ಇದ್ದಾನೆ.
ಏನ್ ಬರ್ತೀಯಮ್ಮ, ಏನ್ ಬರ್ತೀಯ? ಸ್ನಾನ ಮಾಡಕ್ಕಂತ ಬಚ್ಚಲ್ ಮನೆಗೆ ಹೋದ್ರೆ ಬಚ್ಚಲ್ ಇಲ್ಲಲ್ಲಮ್ಮ, ಅಲ್ಲ ನೀರಿಲ್ಲಮ್ಮ.
ಆ
ನಾನೇ ನೀರು ಸೇದ್ಕೊಂಡು, ನಾನೇ ಕಾಸ್ಕೊಂಡು, ನಾನೇ ಸ್ನಾನ ಮಾಡ್ಕೊಂಡು ನಾನೇ ಬರೋದಕ್ಕೆ ಇಷ್ಟೊತ್ತಾಯ್ತು ನೋಡಮ್ಮ.
ಏನು ಹುಂಬು ಮಗ ಹುಟ್ಟಿದ್ಯೋ ನೀನ್ ನನಗೆ.
ಇದು ಯಾರ ತೆಪ್ಪವ?
ಯಾರ್ ತೆಪ್ಪಪ್ಪ?
ನನ್ನ ಹೊಟ್ಟೆಯಲ್ಲಿ ನೀನು ಹುಟ್ಟಿದಲ್ಲ.
ನಾನು ಹುಟ್ಟಿದ್ದೆ.
ಅಲ್ಲಮ್ಮ, ನಿನ್ನ ಹೊಟ್ಟೆಯಲ್ಲಿ ನಾನು ಹುಟ್ಟಿದ್ನಲ್ಲ. ನೀನೇ ಹಡಿದ ಇದ್ದರೆ ನಾನು ಹೆಂಗೆ ಹುಡ್ತಿದ್ದೆ? ಹಡದ ಕೂಡ ತಮ್ಮನ್ನು ನನ್ನನ್ನು ಶಾಲೆಗೆ ಹಾಕಿದರೆ ತಮ್ಮನ್ನು ನಾನು ಓದಿ ಸಕ್ರೇಟಿನೋ ಅಥವಾ ರಾಯಣ್ಣಂಗೋ ಚೇರ್ಮನ್ ಆಗ್ತಿದ್ದೆ,
ಪಾ ಚೇರ್ಮನ್ ಅಂತ ಹೇಳು, ಇಲ್ಲ ಅಧ್ಯಕ್ಷರು ಅಂತ.
ಅಧ್ಯಕ್ಷ ಆಗ್ತಿದ್ದೆ. ಅದು ಬಿಟ್ಟು ಜೋಡೆತ್ತಿನ ಹೆಗಲ ಮೇಲೆ ನಗಂಟು ಬಿಟ್ಟು ಆ ಮಂಡಿ ಬಾರ್ಕೋಲು ಕೊಟ್ಟು ಹೊಲ ವಾಡೆ ಕಳಿಸಿದ್ರಿ. ದನ ಕೂಡ ಅಡ್ಡಾಡಿ ದನಗಳಾದಂಗೆ ಆದ್ವಿ.
ಚೆನ್ನಪ್ಪಗೌಡ, ನಿಮ್ಮ ತಾಯಿ ಹೇಳ್ತಿರೋದು ನೀನು ಶಾಲೆ ಕಲಿತಿದ್ರೆ ಏನಾಯ್ತು, ವ್ಯವಹಾರ ಜ್ಞಾನ ಕೂಡ ಇಲ್ವಲ್ಲ ಅಂತ ನಿಮ್ಮ ತಾಯಿಯವರ ವ್ಯಥೆ.
ನೋಡ್ರಿ ಚೇರ್ಮನ್ ರೇ, ಮನುಷ್ಯನ ಎಲ್ಲ ವಿದ್ಯೆ ಕಲಿಯೋದಕ್ಕಿಂತ ಯಾವುದನ್ನ ಒಂದು ವಿದ್ಯೆನೇ ಪ್ರವೀಣ ಆಗ್ಬೇಕು. ನನ್ನೇ ತಗೊಳ್ರಿ, ಯಾರನ್ನ ಬಂದು ವ್ಯವಸಾಯಗಾರ ಈ ಕುಂಟಿ ಯಾಕೆ ಚೆನ್ನಾಗಿ ಹೊಡೆದಿಲ್ಲ, ಈ ಕುರಿ ಯಾಕೆ ಸರಿ ಹೊಡೆದಿಲ್ಲ ಅಂತ ಕೇಳಿ ನಾನು ಮೂಗು ಕೊದ್ಬಿಟ್ಟು ಅವನ ಹಣೆ ಕಚ್ಚಿಬಿಡ್ತೀನಿ.
ಅಲ್ಲಪ್ಪ, ನೀನು ಒಳ್ಳೆ ರೈತ ಅಲ್ಲ ಅಂತ ಯಾರು ಹೇಳ್ತಾರೆ? ಹೋದ್ ಸಲ ನಿಮ್ಮ ಮಾವ ಬಂದಾಗ ನೀನ್ ಬೆಳೆದ ಬೆಳೆನೆಲ್ಲ ನೋಡಿ ಹಿರಿ ಹಿರಿ ಬಿಟ್ಟಪ್ಪ.
ಹ್ಞೂ, ಹಿಗ್ತಾರೆ ನಿನ್ನ ತಮ್ಮ. ಯಾಕೆಂದ್ರೆ ಬಂದಂಗೆಲ್ಲ ಬಿಳಿಜೋಳ ಮೆಣಸಿನ್ಕಾಯಿ ಹಾಕೊಂಡು ಹೋಗ್ತದ, ನನ್ನ ಅಳಿಯೋ ಅಂಕಣೋ ಹಿಂಗೆ ಕಣೋ ಅಂತಂತ ಹೊಗಳ್ತದ. ಒಂದು ಸಾರಿ ಕೊಡೋದು ಬಿಡು, ಹೊಗಳ್ತಾನೋ ಬೈತಾನೋ ಗೊತ್ತಾಗ್ತದೆ.
ಆದ್ರೆ ಇದನ್ನೆಲ್ಲ ನೋಡೋ ಸೌಭಾಗ್ಯ ಅವ್ರಿಗಿಲ್ವಲ್ಲಪ್ಪ. ಹೊರ್ಟೋಗ್ಬಿಟ್ರಲ್ಲಪ್ಪ ಅವರು.
ಓ ವೀರಮ್ಮನವ್ರೆ, ಯಾಕೆ ಮಾಡ್ತಾ ಇದ್ದೀರಾ? ದೇವಸ್ಥಾನ ಕಣಮ್ಮ ಇದು, ಇದೇಳಮ್ಮ ಮೇಲೆ.
ದೇವರ ನೆನಪಾಯ್ತು ಕಣಪ್ಪ.
ನೆನಪಾಗ್ಬೇಕಾದ್ರೆ ಚೆನ್ನಪ್ಪಗೌಡ, ನೀನ್ ಯಾಕೆ ಕೊಡ್ತಾ ಇದ್ದೀಯಾ?
ಇವತ್ತು ನಮ್ಮ ಅವ್ವಗೆ ಬೇಕೇ ಬೇಕಂತೆ ನಮ್ಮಪ್ಪ.
ಏನು ಅದಕ್ಕೆ ನೀನ್ ಹೇಳ್ತಾ ಇದೀಯನಪ್ಪ?
ಹ್ಞೂ,
ದೇವಸ್ಥಾನ ಸುಮ್ಮನೆ ಇರಪ್ಪ. ಈ ನನ್ನ ಮಗ ನೋಡು ಡವ್ ಮಾಡ್ತಾವನೆ,
ಅಳ್ತಾರೋ ನಗ್ತಾರೋ ಒಂದು ಗೊತ್ತಾಗ್ತಿಲ್ಲ.
ಮೂಗಲ್ಲಿ ಗೊಣ್ಣೆ ಇಲ್ಲ, ಕಣ್ಣಲ್ಲಿ ನೀರಿಲ್ಲ, ನೀನ್ ಯಾಕೆ ಹೇಳ್ತಾ ಇದ್ದೀಯಾ?
ಅಳ್ತಿಲ್ಲ ನಾನು, ಎಲ್ಲ ಹತ್ರ ಅಲ್ಲ, ಹತ್ತಂಗ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹಾ, ಓ ಆಕ್ಟಿಂಗ್ ಮಾಡ್ತಾ ಇದ್ಯಾ ಕಿಲಾಡಿ ನನ್ನ ಮಗ.
ಹಂಗೆ.
ಎಲ್ಲಿ ಗುರುವೇ ತಿಪ್ಪೇಶ, ದೇವಸ್ಥಾನಕ್ಕೆ ಏನಿದೆ ಪದಾನಪ್ಪ.
ಓ, ಒಂದು ಪದ. ಜಗದ ಒಡೆಯ ಶ್ರೀ ಮಂಜುನಾಥ,
ಶ್ರೀ ಮಂಜುನಾಥ.
ನಿನ್ನೀ ಗುಡಿಯೇ ಆ ಕೈಲಾಸ. ಗೋವಿಂದ, ಮಾವ ಬಂದ, ಮಾವ ಮಾವ ಬಂದ.
ಗೋವಿಂದ ತಿಪ್ಪೇಶ, ಎಲ್ಲ ಒಬ್ಬನೇ ಕಾಪಾಡಪ್ಪ ತಂದೆ ತಿಪ್ಪೇಶ.
ಮಾಮರಿಗೆ.
ಅಕ್ಕ, ಏನಿದು ಎಲ್ಲ ಗುಡಿಯಾಗಿದ್ದೀರಲ್ಲ, ಯಾಕೆ ಮಳೆ ಬಂದು ಮನೆ ಬಿತ್ತೇನು?
ಇಲ್ಲಪ್ಪ, ಮಳೆ ಬಂದು ಮನೆ ಬಿದ್ದಿಲ್ಲ. ನಿನ್ನ ನೆನೆಯ ಭೀಮೇಶಿಗೆ ನಮ್ಮ ಚೇರ್ಮನ್ ಸೆಕ್ರೆಟರಿ ಕೆಲಸ ಕೊಡಿಸಿದ್ರು, ಅದಕ್ಕೆ ಸ್ವಾಮಿಗೆ ಪೂಜೆ ಇಟ್ಕೊಂಡಿದ್ವಿ ಮಾಮ.
ಹೌದೇನಪ್ಪ? ಸಂತೋಷ.
ಮಾವ ಬರೋದ್ ಬಂದೆ, ಪೂಜೆ ಎಲ್ಲ ಮುಗಿದ ಮೇಲೆ ಬಂದೆ ಅಲ್ಲ.
ಪೂಜೆ ಮುಗಿದ ಮೇಲೆ ಬಂದ್ರು ಪ್ರಸಾದ ತಿಂದರೆ ಮಾಮ, ಪ್ರಸಾದ ತಿಂದು ಇನ್ನೂ ಸ್ವಲ್ಪ ದಪ್ಪ ಆಗು.
ಏ, ಪ್ರಸಾದ ತಿಂದು ದಪ್ಪ ನಾನು ಊರ ಕೋಣ ಅಂತ ಮಾಡ್ಕೊಂಡೇನಪ್ಪ?
ನಾವು ಕ್ವಾಣ ಕೊಡಾಡಿ ಕ್ವಾಣಗಳಾಗದಂಗೆ ಆಗಿದೆ. ಹೋಗು.
ಅಲ್ಲ ತಮ್ಮ, ಒಬ್ನೇ ಬಂದಿದ್ಯೋ ಪಾರ್ವತಿ ಲಲಿತನ ಕರ್ಕೊಂಡ್ಬಂದು?
ಅಯ್ಯೋ, ದೊಡ್ಡ ಅಗಲಪ್ಪ ಆಗಿತ್ತವ ಅದು. ಇನ್ನು ಮಕ್ಕಳು ಕುಂತು ಒಂದು ವಾರಗೆ ತಿನ್ನು ಎದ್ದೇ ಇಲ್ಲ.
ಏನ್ ನಿಮ್ಮೂರಾಗ ಹೆಣ್ಮಕ್ಳು ವಾರಗಟ್ಲೆ ಕುಂದಿರ್ತಾರೆ, ನಮ್ಮಲ್ಲಿ ಹಂಗಲ್ಲಪ್ಪ. ನಾವು 5ನೇ ದಿವ್ಸಕ್ಕೆ ನೀರು ಹಾಕಿ ಒಳಗೆ ಬರ್ರಿ ಅನ್ಬೇಕು.
ಏ ಹಂಗಲ್ಲಪ್ಪ, ಸಾಲಿಗುಡಿ ಪರೀಕ್ಷೆ
ಓ ಮಾಮ, ಸಣ್ಣ ಮಗಳು ಏನು ಓದ್ತಾಳೆ ಈಗ?
S S S S
ಓಹೋ, SSLC. ದೊಡ್ಡ ಮಗಳು PUC.
PCC PCC.
ನನ್ನ ತಮ್ಮ ಈ ವರ್ಷ MA.
ಏ, ನಿಮ್ಮ ತಮ್ಮನ್ ಸಣ್ಣದು, ನಮ್ಮ ಮಕ್ಕಳದೇ ದೊಡ್ಡದು, ನನ್ನ ಮಕ್ಕಳು ದೊಡ್ಡದು.
ನನ್ನ ತಮ್ಮನ್ ದೊಡ್ಡದು. ಹೆಂಗೆ ಮಾವ?
ಏ, ಎಸ್ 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 ನಾಲ್ಕು ಕೂತಲ್ಲ ಪಕ್ಷರ.
ನಾವು SSLC.
ಹಾಂ, ಯಾರು
ನನ್ನ ತಮ್ಮಂದು ಎರಡೇ. ಫಕೀರಪ್ಪ, ಈಗ ನನ್ನ ತಮ್ಮನ್ ದೊಡ್ಡದು, ಇವ್ರ ಮಕ್ಕಳು ದೊಡ್ಡದು, ನೀನೇ ಹೇಳು.
ಅಪ್ಪ, ಇನ್ನು ನಮ್ಮದೇ ನಮಗೆ ಅಳತೆ ಸಿಕ್ಕಿಲ್ಲ, ಇನ್ನೊಬ್ರದ್ದು ಎಲ್ಲಿ?
ಚೇರ್ಮನ್ ರೇ, ನಮ್ಮೂರಿನ ದಣಿಗಳು ನೀವು. ನನ್ನ ತಮ್ಮನ್ ದೊಡ್ಡದು, ಇವ್ರ ಮಕ್ಕಳು ದೊಡ್ಡದು, ನೀವೇ ಹೇಳ್ರಿ.
ನೋಡು ಚೆನ್ನಪ್ಪಗೌಡ, ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ನಮ್ಮೂರಲ್ಲಿ ಹೆಚ್ಚಿಗೆ ನಾನೇ ಕಣ ಓದಿರೋದು.
ಹೌದಾ?
ಅವರೇ ಭಾಳ ಓದಿದ್ದಾರೆ.
ಎಷ್ಟು?
3ನೇ ಕ್ಲಾಸ್ ಒಂದನ್ನೇ 6 ವರ್ಷ ಓದಿದ್ದಾರೆ.
ಈ ನನ್ನ ಮಗ ನೋಡಿದ್ದ ಬಂದು
ಇಲ್ಲ, ಊರ ಜನ ಮಾತಾಡ್ತಾರೆ
ಏ ಬೇಕಾದ್ ಮಾತಾಡ್ತಾರೆ ಜನ, ಏನೇನೋ ಮಾತಾಡ್ತಾರೆ, ಅದನ್ನೆಲ್ಲ ತಿಳ್ಕೊಳಕಾಯ್ತದ?
ಹೌದು, ಆಗಲ್ಲ ಆಗಲ್ಲ ಆಗಲ್ಲ.
ಹಂಗೆ.
ಮಾತಾಡ್ಸ, ಯಾರು ಬಂದ್ರು ನೋಡು.
ಯಾರದು?
ನಾನಪ್ಪ.
ರುದ್ರಕ್ಷೇತ್ರಲ್ವಾ?
ನೋಡಪ್ಪ.
ನಾನು ಯಾರೋ ಎತ್ತಿನ ಕೊಂಬು ಕೆತ್ತವ್ರು ಅಂತ ಮಾಡಿದ್ದೆ.
ಏ ಅಪ್ಪ, ಎತ್ತಿನ ಕೊಂಕಿತಕ್ಕೆ ಬಂದಿದ್ದೆ ನಾನು.
ಊರಿಂದ ಬಂದ್ರ?
ನೋಡಪ್ಪ, ಎಲ್ಲ ಆರಾಮದರೆ.
ಊರಲ್ಲಿ ಎಲ್ಲ ಆರಾಮ? ಊರಾಗ ಹುಡುಗಿಯರು ವಯಸ್ಸಿಗೆ ಬಂದರ?
ಏಯ್,
ನಿಮ್ಮ ಮಕ್ಕಳು ಲಲಿತವ್ವ, ಪಾರವ್ವ
ಹಾ, ವಯಸ್ಸಿಗೆ ಬಂದಾರಪ್ಪ.
ಮತ್ತೆ ಇಲ್ಲೂ 2 ಗಂಟೆ ಹದಕ್ಕೆ ಬಂದವು, ತಲಾಗೊಂದೊಂದು ಗಂಟೆ ಹಾಕ್ರಿ ಅತ್ಲಾಗೆ.
ಅದೇ ವಿಚಾರ ಮಾತಾಡ್ಬೇಕಂತ ಬಂದಿದ್ದೀನಿ.
ಹಂಗೆ ಏನಂತೀಯವ?
ನಮ್ಮ ಮನೆಯವ್ರು ಒಪ್ಬೇಕು, ನಮ್ಮ ತಂಗಿ ಅಕ್ಕ ಒಪ್ಬೇಕು.
ಯಾರ್ ಬೇಡ ಅಂತಾರೆ?
ಅವರು ಹೂ ಅಂದ್ರೆ ಹಾಗೆ ಬಿಡ್ಲಿ.
ಒಪ್ಪಬೇಕಲ್ಲ.
ಅದ್ಯಾರು ಒಪ್ಸು?
ಇವ್ರು ಒಪ್ಬೇಕಲ್ಲಪ್ಪ.
ಮಕ್ಕಳು ಹೂ ಅಂದ್ರೆ ನಾನು ಹೂನೇ ಹಂಗೆ
ಹಾ,
ಹ್ಞೂ, ಹಂಗೆ ಹ್ಞೂ ಹ್ಞೂ ಅನ್ಬೇಕು ನನ್ನ ಮಕ್ಳು.
ಅಲ್ವೇ? ನನ್ನ ಮಮ್ಮ ಒಪ್ಕೊಂಡ್ರೆ ಆಯ್ತು.
ನಾಳೆಗೇನೆ ಮದುವೆ ಕಂಬ ಏರಿಸಿ ಬಿಡೋದು.
ತಡೆ ತಡೆಪ್ಪ, ನೀನು ಮದುವೆ ಕಂಬ ನಾಳೆ ಹೇರ್ಸ್ಬೇಡ. ಇವ್ರ ಮಕ್ಕಳು ನೋಡಿದ್ರೆ ಕಲಿತ ಹುಡುಗಿಯರು, ನಾವು ನೋಡಿದ್ರೆ ಹಳ್ಳಿ ಹುಮ್ಮರು. ನಾನು ನೋಡಿದ್ದೆ ಇವ್ರ ಮಕ್ಕಳಿಗೆ 8 ವರ್ಷದ ಹಿಂದೆ ನೋಡಿದ್ದೆ. ಅವ್ರು ನಮ್ಮನ್ನು ನೋಡಬೇಕು, ನಾವು ಅವ್ರನ್ನ ನೋಡಬೇಕು, ಒಬ್ರನ್ನೊಬ್ಬರನ್ನ ನೋಡಬೇಕು, ಒಬ್ರನ್ನೊಬ್ರನ್ನ ಮೆಚ್ಕೋಬೇಕು, ಒಬ್ರಿಗೊಬ್ರು ಅಲ್ಲಿ ಇಲ್ಲಿ ಹೋಟ್ಲಾಗ ಸಿನಿಮಾ ಟ್ಯಾಕೀಸ್ಗಳೆಲ್ಲ ತಿರುಗಾಡ್ಬೇಕಲ್ಲ ಚೇರ್ಮನ್ರೆ.
ಈಗ ಹಿಂದೆ ಕಾಲ ಹೇಗಿತ್ತು, ಮನೆ ಹಿರಿಯರು ನೋಡಿದ ಕನ್ಯೆಯನ್ನ ಕಣ್ಣು ಮುಚ್ಕೊಂಡು ತಾಳಿ ಕಟ್ಬಿಡ್ತಾ ಇದ್ರು.
ಹಾಂ,
ಆದ್ರೆ ಈಗ ಕಾಲ ಬದಲಾಗಿದೆ.
ಹಂಗೆ ರೀ, ಮೊದಲು ಹೆಂಗಿತ್ತು ಕಾಲ?
ಹೌದು
ಒಳಕಲ್ಲು ಸುಮ್ಮನೆ ಇರ್ತಿತ್ತು, ಗುಂಡು ತಿರುಗ್ತಿತ್ತು.
ಹೌದು
ಈಗ ಗುಂಡು ಸುಮ್ಮನೆ ಇರುತ್ತೆ, ನನ್ನ ಮಗಂದು ಒಳಕಲ್ಲೇ ತಿರುಗುತ್ತೆ.
ಎಲೆಕ್ಟ್ರಾನಿಕ್ ಯುಗ ಕಣ.
ಯಾರು ಬೇಡ ಅಂತಾರೆ? ಊರ ನಾಲ್ಕು ಮಂದಿ ಕರ್ಕೊಂಡು ಬರ್ರಿ, ಎಣ್ಣೆ ಹುಡಿಯಲ್ಲಿ ಹಣ್ಣು ಕಾಯಿ ಇಟ್ಟು ನಿಶ್ಚಯ ಮಾಡ್ಕೊಂಡ್ ಬರ್ರಿ ಅಲ್ಲ.
ನೋಡ್ ಮಾವ, ನಂದೊಂದು ಕಂಡೀಷನ್ ಇದೆ.
ಹೇಳಪ್ಪ.
ಕನ್ಯಾ ಪರೀಕ್ಷೆ ಮಾಡೋದಾದ್ರೆ ನಮ್ಮೂರಲ್ಲೇ ನಮ್ಮನಲ್ಲೇ ಮಾಡಬೇಕು.
ಬುದ್ಧಿ ಐತೇನೋ? ಬುದ್ಧಿ ಐತಾ ನಿನಗೆ?
ಯಾಕಮ್ಮ?
ಹಿರಿಯರ್ನೆಲ್ಲ ಕರ್ಕೊಂಡು ಹೋಗ್ಬೇಕು, ಹಣ್ಣು ಕಾಯಿ ಇಟ್ಟು ಉಡಿ ತುಂಬಬೇಕು, ಕನ್ಯೆ ನೋಡ್ಬೇಕು, ಆಮೇಲೆ ಮಾತುಕತೆ ಆಗ್ಬೇಕು, ಇವೆಲ್ಲ ಆದ್ಮೇಲೆ.
ಹೌದು.
ಅಮ್ಮ, ನಿನಗೆ ಈ ವಿಚಾರದಲ್ಲಿ ಏನು ಗೊತ್ತಾಗಲ್ಲ, ಸುಮ್ಮನೆ ನಿಂತ್ಕೊಳ್ಳ.
ಏನ್ ಗೊತ್ತಾಗಲ್ವ ನಮ್ಮ ಅಮ್ಮಗೆ? ಏನೂ ಗೊತ್ತಾಗದ ನಮ್ಮಿಬ್ಬರನ್ನ ಹಡ್ದಾಳ ಮೊಳ್ಳ, ಹಳೆ ಮೊಳ್ಳ
ಹೊಸ ಮಳ್ಳ.
ನಿಮಗಲ್ಲ, ಮುಂದೆ ಬರೋರಿಗೆ.
ಅಂದ್ಕೊಂಡು ಹೇಳು.
ನೀನು ಬೇಕಾದ್ರೆ ಕಣ್ಣೆ ಇದ್ದಲ್ಗೋ ಪರೀಕ್ಷೆ ಮಾಡ್ಕೊಂಬ.
ಹಾ
ನಿಂತಾರೆ ನಾನೇನು ಹಳ್ಳಿ ಉಂಬಲ್ಲ, ನಾನು ಓದಿದವನು, ಮೇಲಾಗಿ ಪಂಚಾಯತಿ ಸೆಕ್ರೆಟರಿ ಇದ್ದೀನಿ.
ಹಾ ಹಾ ಓ, ಒಂದೆರಡು ಕೊಂಬು ಬೇರೆ ಅದವಲ್ಲ ಇವನಿಗೆ.
ನಾನು ಮದುವೆ ಆಗೋ ಹುಡುಗಿನ ನಾಲ್ಕು ಜನ ಸ್ನೇಹಿತರು ನೋಡಿ ಮೆಚ್ಕೋಬೇಕು.
ಏನೇ ಆಗಲಿ ಇವ್ರ ಸ್ನೇಹಿತರಿಗೆ ಒಳ್ಳೆ ಚಾನ್ಸು.
ಏನ್ ಚಾನ್ಸು?
ಇವ್ರ ಹೆಂಡತಿನ ಇವ್ರಿಗಿಂತ ಮೊದಲು ಅವ್ರು ನೋಡ್ತಾರಲ್ಲ.
ಏ, ಬರೇ ನಾಲ್ಕು ಜನಕ್ಕಲ್ವಾ?
ಚಾನ್ಸ್ ಇದು.
ನಾನು ಮದುವೆ ಆಗೋ ಹುಡುಗಿನ ಊರ್ ಮುಂದೆ ವಾಟರ್ ಟ್ಯಾಂಕ್ ಮೇಲೆ ನಿಂದಿರ್ಸ್ ತೋರ್ಸಿದೀಯ, ಅದನ್ನ ಕೇಳಕ್ ಅವನು ಯಾರು?
ಅವರು ನಿಮ್ಮ ಅಣ್ಣ ರೀ.
ಏ, ನಂದು ಮೈದಲ್ವಾ?
ಏ
ಏ ಚೆನ್ನಪ್ಪ, ಏ ಭೀಮೇಶ್, ಏನಪ್ಪ ಹಂಗ್ ಹೊಡಿತೀರ ನನ್ ಗಂಡನ?
ಮತ್ತೆ
ನನಗಿರೋನ್ ಒಬ್ನೇ ಗಂಡ.
ಓ, ಏನ್ ಮಾತಾಡ್ತೀಯಮ್ಮ? ಮಿಕ್ಕೋರ್ಗೆಲ್ಲ 3 ಜನ 4 ಜನ ಇರ್ತಾರ.
ದೇವ್ರ ಸುದ್ದಿ ನನಗ್ ಗೊತ್ತಿಲ್ಲ, ನನಗ್ ಮಾತ್ರ ಇರೋನ್ ಒಬ್ನೇ ಗಂಡ. ಇವನು ಹಂಗೆ ಮಾಡ್ತಾನೆ, ಯಾರನ ಜಗಳಾಡ್ಲಿ ನಂದೊಂದೆಲ್ಲ ಕಿತ್ತು
ನೀನು ಹೊಡಿತೀಯಲ್ಲ.
ಏಯ್ ಬರ ಇಲ್ಲಿ. ಪಂಚಾಯತಿ ಆಫೀಸ್ ಹತ್ರನೂ ಅಷ್ಟೇ ನಿಂದು, ಎಲ್ಲೋದ್ರೂ ಕಿರಿಕಿರಾಕಿ ನೀನು. ಹಿಂಗೆ ಆಡ್ತಾ ಇದ್ರೆ ತುಳಿದು ಸಾಯಿಸ್ಬಿಡ್ತೀನಿ ಮಗನೇ ನಿನ್ನ.
ನೀವು ಹುಷಾರಾಗಿರ್ಬೇಕು. ಅವರು ನನ್ನ ಸಾಯಿಸಿ ನಿನ್ನ ಮಾಡ್ಕೋಬೇಕು ಅಂತ.
ಏ ಚಿನ್ನಗೌಡ, ಭೀಮೇಶ, ಯಾಕೋ ಯಾಕೋ ಜಗಳ ಮಾಡ್ಕೊಂಡೆ?
ಹಾ, ಯಾರು ನಮ್ಮ ಜಗಳ ಮಾಡಿದ್? ನಾವು ಜಗಳ ಮಾಡಲಿಲ್ಲ. ನಾವು ನಮ್ಮ ದೇವರಿಗೆ ಹರಕೆ ಹೊತ್ತಿದ್ವಿ. ನನ್ನ ತಮ್ಮಗೆ ಸೆಕ್ಯೂರಿಟಿ ಕೆಲಸ ಸಿಕ್ಕರೆ ಯಾರಿಗಾರ ದೇವಸ್ಥಾನಕ್ಕೆ ಬಂದರೆ ಸರಿಯಾಗಿ ಕಟಿಬೇಕು ಅಂತ ಯಾರಿಗೋ ಕಟ್ಟಿಗೆ ಹೋಗಿ ಪಾಪ ಯಾರಿಗೋ ಬಿದ್ದು.
ಏನಂತ? ಏನಪ್ಪ ಭೀಮೇಶ, ನೀ ಎಲ್ಲಿ ನೋಡ್ತೀಯಪ್ಪ?
ನಾನು ಇಲ್ಲೇ ನೋಡ್ಬೇಕು ಮಾವ.
ಇಲ್ಲೇ ನೋಡ್ತೀಯ?
ಹಾ, ಏನ್ನ ಪಂಚೆ ಎತ್ತಬೇಡ.
ನಿನಗೆ ಇಲ್ಲೇ ತೋರಿಸ್ತೀನಪ್ಪ. ಕನ್ಯನ?
ನನಗೆ ಅಲ್ಲೇ ತೋರಿಸು ಮಾಮ.
ಹೌದಾ?
ಹಾಂ, ತಗ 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 ಕೈ ಚೀಲ ಹಾಕು ಹೆಗಲಿಗೆ, ಬಿಡು ಬಂಡಿ.
ನಿನಗೆ ಅಲ್ಲೇ ತೋರಿಸ್ತೀನಿ.
ಅಲ್ಲಪ್ಪ, ಹೋಳಿಗೆ ಅಡಿಗೆ ಮಾಡಿಸಿದೀವಿ, ಊಟ ಮಾಡಿ ಹಂಗೆ ಕಳಿಸ್ತೀಯಲ್ಲಪ್ಪ.
ಅಯ್ಯೋ, ಹೋಳಿಗೆ ಮರ್ತು ಬಿಟ್ಟೆಪ್ಪ. ಫಕೀರಪ್ಪ, ಕೆಲಸ ಕೆಡಿಸ್ಕಣ.
ಏನಾಯ್ತು?
ಮತ್ತೆ ಅಮ್ಮ ಹೋಳಿಗೆ ಮಾಡಿಸಿತ್ತು, ನೀವು ಕರೆದ್ರಿ ಅರ್ಜೆಂಟಾಗಿ, ನಾನು ಬಾಗಿಲು ತೆಗೆದೇ ಬಂದೆ.
ನಾಯಿಗಳು ನುಗ್ಗಿರ್ದಂಗೆ
ಅಯ್ಯೋ, ಏನು?
ಏ
ಪಕ್ಯಾ, ವೀರಮ್ಮನವ್ರ ಮನೆಯಾಗ ಹೋಳಿಗೆ ಮಾಡರಂತಲ್ಲೇ ಹೋಳಿಗೆ, ಒಂದೊಂದು ಹೋಳಿಗೆ ಇಷ್ಟಿಷ್ಟು ದಪ್ಪ, ಇಷ್ಟಿಷ್ಟು ಅಗಲ.
ಪಾ. ಅಲ್ಲ, ಊಟಕ್ಕೆ ಬರ್ಲಿ ಏನ್ರಿ? ಹೋಳಿಗೆ ಇಷ್ಟು ದಪ್ಪ ಇರ್ತಾವೆ, ಇಷ್ಟು ದಪ್ಪ ಇರ್ತವೆ, ಹೆಂಗಾರ ಇರಲಿ.
ಬಾರಲೇ.
ಪಕ್ಯ,
ನಿನಗೂ ಗಾಳಿ ಬೀಸ್ತಾ?
ವೀರಮ್ಮನವ್ರ ಮನೇಲಿ ಹೋಳಿಗೆ ಮಾಡಿದಾರಂತೆ ಕಣೋ. ಒಂದೊಂದು ಹೋಳಿಗೆ ಇಷ್ಟಿಷ್ಟ.
ಹೋಳಿಗೆ.